ಎಲ್ಲರಿಗೂ ಕೂಡ ನಮಸ್ಕಾರ. I Sarita A cooking and ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಸಪೋರ್ಟ್ ನನಗೆ ಬೇಕು, ನೀವೆಲ್ಲ ಸಪೋರ್ಟ್ ಮಾಡಿ ಆಯಿತಾ. ಇವತ್ತು ನಾನು ನೋಡಿ ನನ್ನ ನೋವು, ನನ್ನ ಕಣ್ಣೀರು ಎಲ್ಲ ಇವನೇ, ನಮ್ಮ ತಮ್ಮನೇ. ಇವನು ತಮ್ಲೈನಲ್ಲಿ ಫೋಟೋ ಹಾಕಿದ್ದೀನಿ ಅಲ್ವಾ, ಹಾಗೆ ನಾನು ಕೂತು ಮಾತಾಡ್ಬೋದಿತ್ತು ಇವನ ಬಗ್ಗೆ. ಆದರೆ ಕೂತು ಮಾತಾಡುವಾಗ ನನಗೆ ಕಣ್ಣೀರು ಬಂದರೆ ನಾಳೆ ಚಾನಲ್ ಸಪೋರ್ಟಿಗಾಗಿ ಕಣ್ಣೀರು ಹಾಕಿದೆ ಅಂತ ಹಾಗೆ ಬರ್ಬೋದು. ಹಾಗಾಗಿ ನಾನು ಈ ಥರ ಫೋಟೋ ಹಾಕಿ ಅವನ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅವನ ಬಗ್ಗೆ ಮಾತಾಡಿದರೆ ನಮಗೆ ಮುಗಿಯಲ್ಲ. ಇವನ ಬಗ್ಗೆ ಅವನಲ್ಲ, ಇವನು ಇವನ ಬಗ್ಗೆ ಮಾತಾಡಿದರೆ ನಮಗೆ ಮುಗಿಯೋದೇ ಇಲ್ಲ, ಅಷ್ಟಿದೆ ಮಾತಾಡಲಿಕ್ಕೆ. ಒಬ್ಬ ಮನುಷ್ಯ ಅಂದಮೇಲೆ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಇರುತ್ತಲ್ವ, ಒಳ್ಳೆಯದು ಇದೆ ಕೆಟ್ಟದ್ದು ಇದೆ ಎಲ್ಲನೂ ಇದೆ ಒಂದು ಮನುಷ್ಯನ ಹತ್ರ. ಅದೆಲ್ಲ ಮಾತಾಡಲಿಕ್ಕೆ ನಮಗೆ ವರ್ಷಗಟ್ಟಲೆ ಬೇಕಾಗುತ್ತೆ. ನೋಡಿ, ನನ್ನ ತಮ್ಮ ಇವನು, ನಾವು ಐದು ಜನ ಹೆಣ್ಣು ಮಕ್ಕಳಿಗೆ ಇವನು ಒಬ್ಬನೇ ಕೊನೇ ತಮ್ಮ. ಐದು ಜನ ಹೆಣ್ಮಕ್ಕಳಲ್ಲಿ ಈಗ ಇರೋದು ಮೂರೇ, ಎರಡು ಮಕ್ಕಳು ಚಿಕ್ಕದಿರುವಾಗಲೇ ತೀರಿ ಹೋಗಿದ್ದಾರೆ. ಇವನು ನಮ್ಮ ಮನೆಯಲ್ಲಿ ಕೊನೆಯ ಹುಡುಗ, ಅಂದರೆ ಇವನೇ ಮೇಯ್ನ್. ಕೊನೆಯ ಹುಡುಗನಾದರೂ ಇವನೇ ಇಲ್ಲದೆ ನಮಗೆ ಏನೂ ಇಲ್ಲ. ಈ ನವಂಬರ್ ಇಪ್ಪತ್ತೈದು ಬಂದರೆ ನನ್ನ ತಮ್ಮ ಕಾಲವಾಗಿ ಒಂದು ವರ್ಷ ಐದು ತಿಂಗಳಾಯಿತು. ಈಗ ಒಂದು ವರ್ಷ ನಾಲ್ಕು ತಿಂಗಳು ಕಂಪ್ಲೀಟಾಗಿ ಮುಂದೆ ಸಾಗ್ತಾ ಇದೆ. ಇವನು ಹೋಗಿ ನವಂಬರ್ ಇಪ್ಪತ್ತೈದಕ್ಕೆ ಒಂದು ವರ್ಷ ಐದು ತಿಂಗಳಾಗುತ್ತದೆ. ಅವನಿಲ್ಲದೆ ಇಷ್ಟು ದಿನ ನಾವು ಹೇಗೆ ಬದುಕಿದ್ದೀವೋ ಅಥವಾ ಅವನನ್ನು ನೋಡದೆ ಹೇಗೆ ಇದ್ದೀವೋ ಅಂತ ನಮ್ಗೆ ಗೊತ್ತಿಲ್ಲ. ನಮಗೆ ಅವನಂದರೆ ನಮ್ಮ ಪಂಚ ಪ್ರಾಣ. ಹಾಗಂತ ನೀವು ಜಗಳ ಆಡಿಲ್ವ ಕೇಳಿದರೆ ಖಂಡಿತ ನಾವೆಲ್ಲ ಜಗಳನೂ ಆಡಿದ್ದೀವಿ. ಅದು ಸಣ್ಣ ಪುಟ್ಟ ಜಗಳ. ನಮಗೆ ಆಸ್ತಿ ಇಲ್ಲ, ಒಡವೆ ಇಲ್ಲ, ಅಂತಸ್ತಿಲ್ಲ, ಏನಿಲ್ಲ. ಇದಕ್ಕೋಸ್ಕರ ನಮ್ಮದು ಏನು ಜಗಳ ಆಗಿರಲ್ಲ. ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ. ನಮಗೆ ಮನೆಯಲ್ಲಿ ಇವನು ಒಂದು ಐದು ನಿಮಿಷ ಲೇಟಾಗಿ ಬಂದರೆ ಇವನ ಹೆಂಡತಿ ಮಕ್ಕಳಾಗಲಿ ಇವನ ಅಕ್ಕಂದಿರಾಗಲಿ ಯಾರೂ ಸಹಿಸ್ತಾ ಇರಲಿಲ್ಲ, ಅಷ್ಟು ಭಯ. ಅಂಥವನು ಇವತ್ತು ಬದುಕಿಲ್ಲ ಅಂತಂದರೆ ಬಹಳ ನಮಗೆ ಅದರಿಂದ ಸಹಿಸ್ಲಿಕ್ಕೆ ಆಗೋದಿಲ್ಲ. ಅವನು ಇವನು ಹೋದ್ಮೇಲೆ ಈಗ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ನಾನು ಅದೆಷ್ಟು ರಾತ್ರಿ ಸರಿಯಾಗಿ ನಿದ್ದೆ ಮಾಡಿದ್ದೇನೋ ನನಗೆ ಗೊತ್ತಿಲ್ಲ. ನನಗೆ ನಿದ್ದೆ ಮಾಡ್ತೀನಿ, ಸ್ವಲ್ಪ ಎಚ್ಚರಿಕೆ ಆಗುತ್ತೆ, ಅಯ್ಯೋ ಇವನು ಇಲ್ವಾ ಅಂತ ನನಗೆ ಇನ್ನೂ ಕೂಡ ನನಗೆ ನಂಬಿಕೆ ಬರೋದಿಲ್ಲ. ಯಾಕಂದರೆ ಆರಾಮ ಇದ್ದ ಅವನು. ಇವನ ಇವನ ಮರಣದಲ್ಲಿ ನಾನು ದೇವರನ್ನು ಬೈಯಲ್ಲ, ಯಾಕೆಂದರೆ ಇವನು ದೇವರು ನಮಗೆ ತೋರಿಸಿಕೊಟ್ಟಿದ್ದು. ಇವನು ಸಣ್ಣ ಆಗ್ತಾ ಹೋಗ್ತಿದ್ದ, ಆಮೇಲೆ ಒಂದೆರಡು ಸಲ ತಲೆ ತಿರುಗಿ ಬಿದ್ದ. ನಾವು ಮಾಮೂಲಿ ಅಂತ ಇವನನ್ನು ಬಿಟ್ಟಿದ್ದು. ಅದೆಲ್ಲ ಆಗಲೇ ನಾವು ಸ್ವಲ್ಪ ಅವನ ಪರೀಕ್ಷೆ ಎಲ್ಲ ಮಾಡಿದ್ದಿದ್ರೆ ಅವನು ಇವತ್ತು ನಮ್ಮ ಕೈಯೊಳಗಡೆ ಇರ್ತಾ ಇದ್ದ. ಗೊತ್ತಿಲ್ಲ ನನಗೆ ಮುಂದಿನ ಜೀವನ ನಮ್ಮದು ಅದು ಹೇಗೆ ಇವನಿಲ್ಲದೆ ಸಾಗೋದು ಗೊತ್ತಿಲ್ಲ. ಇವನು ಸ್ವಲ್ಪ ತಡವಾಗಿ ಮನೆಗೆ ಬಂದ್ರೇ ಇವನ ಹೆಂಡತಿ ಮಕ್ಕಳು ಸಹಿಸ್ತಾ ಇರಲಿಲ್ಲ, ಇವನ ಅಕ್ಕಂದಿರು ಸಹಿಸ್ತಾ ಇರಲಿಲ್ಲ. ನಮಗೆ ಅದೇ ಒಂದು ಮಾತು ಆಚೆ ಈಚೆ ಫೋನ್ ಮಾಡಿ ಇವನು ಬಂದಿಲ್ಲ, ಲೇಟಾಯಿತು, ಹಾಗೆ ಹೀಗೆ ಅಂತ. ಇವನು ಕಾಲವಾದ ನಂತರ ನಮ್ಮ ಮನೆಯಲ್ಲಿ ಒಂದು ಹಬ್ಬ ಮಾಡಿಲ್ಲ, ಒಂದು ಒಳ್ಳೆಯ ದಿನಗಳನ್ನು ಆಚರಿಸಿಲ್ಲ. ಇವನು ಮಕ್ಕಳಿಗೆ ಬರ್ತ್ಡೇ ಬೇಡ, ದೀಪಾವಳಿ ಬೇಡ, ಏನು ಬೇಡ. ಯಾಕಂದರೆ ಇವನ ದೊಡ್ಡ ಮಗ, ಇವನು ಐದು ನಿಮಿಷ ಲೇಟಾದರೆ ಆವತ್ತಿನ ಆವತ್ತಿನ ಅವನ ಊಟ ಅನ್ನದ ಅನ್ನಕ್ಕೆ ಅವನು ವಿದಾಯ ಹೇಳ್ತಾ ಇದ್ದ. ಯಾಕಂದರೆ ಅದನ್ನು ದೇವರಿಗೆ ಬಿಡ್ತಾ ಇದ್ದ. ನನ್ನ ಅಪ್ಪ ಬಂದಿಲ್ಲಲ್ಲ, ನಾನಿವತ್ತು ದೇವರಿಗೆ ಊಟ ಬಿಡ್ತೀನಿ ಅಂತ. ಅವನು ಅಪ್ಪ ಬಂದ ಮೇಲೆ ಗೊತ್ತಾಗೋದು ಎಲ್ಲರಿಗೂ, ಇವನು ಯಾಕೆ ಊಟ ಬಿಟ್ಟ ಅಂತ. ಅಪ್ಪ ಬೇಗ ಮನೆಗೆ ಬರಲಿ, ನಾನು ಊಟ ಮಾಡೋದು ಅಂತವನು. ಅದು ಹೇಗೆ ಅಪ್ಪ ಹೋದಾಗ ಸಹಿಸಿದ ಗೊತ್ತಿಲ್ಲ ನನಗೆ. ಇದೇ ಮಾತ್ರ ಮಕ್ಕಳಿಗೆ ತುಂಬ ಒಳಗಡೆ ನೋವಿದೆ. ಒಂದ್ಸಲ ನಾನು ಕೇಳ್ತೀನಿ ಬರ್ತಡೇ ಮಾಡಲ ಅಂತಂದರೆ ಬೇಡ ಅಂತಾರೆ ಮಕ್ಕಳು. ಯಾಕಂದರೆ ಇವನು ಬೇಕು ನಮಗೆ, ಏನು ಮಾಡೋದು ಹೇಳಿ. ನಮಗೇನೂ ಮಾಡಲಿಕ್ಕಾಗದಂತಹ ಪರಿಸ್ಥಿತಿಯಲ್ಲಿ ನಮಗೆ ಇವನಿಗೆ ಹುಷಾರಿಲ್ಲದಾಗ ಏನು ಮಾಡಲಾಗದಂಥ ಪರಿಸ್ಥಿತಿಗೆ ತಲುಪಿತ್ತದು. ಹಾಗಾಗಿ ಬದುಕಿಗೆ ಸಾಗಬೇಕಲ್ವ. ಈಗ ನಾವು ಒಬ್ಬರಿಗೋಸ್ಕರ ಒಬ್ಬರು ಇನ್ನು ನಾವು ಬದುಕ್ತಾ ಹೋಗೋದು. ಆ ಕಡೆ ನೋಡಿದರೆ ನಮ್ಮ ಅಕ್ಕ ನಿದ್ದೆ ಮಾಡಲ್ಲ, ಇವನ ನಮ್ಮ ತಮ್ಮನ ಹೆಂಡತಿ ಕೂಡ ಸರಿಯಾಗಿ ಯಾರಿಗೂ ನಿದ್ದೆ ಬರೋದಿಲ್ಲ. ಇವನಿಲ್ಲ ಅಂದ್ರೇ ನಮಗೊಂಥರ ಅದು ಹೇಳಲಾಗದ ದುಃಖ. ದುಃಖದಿಂದ ಇವತ್ತೋ ನಾಳೆನೋ ನಾಡಿದ್ದು ನಾವು ಹೊರಗಡೆ ಬರಲ್ಲ. ನಮಗೆ ಸಾಯುವರೆಗೆ ಇರುವ ದುಃಖ. ನಾನು ತುಂಬ ಬದಲಾದೆ. ನಾನು ಇವನು ಹೋದ್ಮೇಲೆ ಸರಿಯಾಗಿ ನಾನು ಟಿ ವಿ ಕೂಡ ನಾನು ನೋಡಲಿಲ್ಲ. ನನಗೆ ಇಂಟ್ರೆಸ್ಟ್ ಇಲ್ಲ. ಸ್ವಲ್ಪ ಯೂಟ್ಯೂಬಲ್ಲಿ ಕಾಲ ಕಳೀತೀನಿ, ಅದು ನನಗೆ ಒಂಥರ ಏನು ನೋವು ಕಡಿಮೆ ಮಾಡಲಿಕ್ಕೂ ಆಯಿತು, ಮತ್ತು ಏನಾದರೂ ಇದರಲ್ಲಿ ಸಂಪಾದನೆ ಮಾಡಿದರೆ ನಾವು ನಮ್ಮ ಮಕ್ಕಳಿಗೆ ಎಜುಕೇಷನಿಗೆ ಆಗುತ್ತಲ್ಲ ಅಂತ. ಇದಕ್ಕಿಂತ ಮೊದಲೆಲ್ಲ ನಾನು ತುಂಬ ಸಲ ಯೂಟ್ಯೂಬಿಗೆ ಬಂದೆಲ್ಲ ನಾನು ಬೇಡ ಅಂತ ಹೋಗಿರೋಳು. ಈ ಸಲ ಸೀರಿಯಸ್ ಆಗಿ ತಗೊಂಡಿದ್ದು ಒಂದನೇದು ನನಗೆ ಇದರಲ್ಲಿ ಸ್ವಲ್ಪ ಸಮಯನೂ ಹೋಗುತ್ತೆ. ಇನ್ನೂ ನನಗನ್ನಿಸುತ್ತೆ ಇನ್ನೂ ಜಾಸ್ತಿ ಬೇಜಾರು ಮಾಡಿದರೆ ನಾನು ಜೀವಂತ ಸಮಾಧಿ ಆಗ್ತೀನೋ ಅನ್ನಿಸ್ತಾ ಇದೆ. ಮಧ್ಯರಾತ್ರಿ ಎಚ್ಚರಿಕೆ ಆಗುತ್ತೆ ನಮಗೆಲ್ಲರಿಗೂ ಹಾಗೆ ಆಗುತ್ತೆ. ಎಚ್ಚರಿಕೆ ಆದಾಗ ಸಡನ್ ಇವನಿಲ್ಲ ಅಂದರೆ ನಮಗೆ ಇವತ್ತೂ ನಂಬಿಕೆ ಬ ಬರೋದಿಲ್ಲ. ಡಿಸೆಂಬರಲ್ಲಿ ಇವನಿಗೆ ಹುಷಾರು ಇಲ್ಲದಾಗಿದೆ. ಅವನು ಜುಲೈ ಜೂನಲ್ಲಿ ಕಾಲವಾದ ಒಂದಿಷ್ಟು ಸಮಯ ಕೂಡ ನಮಗೆ ಸಿಕ್ಕಿಲ್ಲ. ಹಾಗಾಗಿ ನಮಗೇನೂ ಮಾಡಲಿಕ್ಕೆ ಆಗಿಲ್ಲ. ಇವನು ಬದುಕುವಾಗಿದ್ದರೆ ನಾವು ಪ್ರಪಂಚ ಇಡೀ ಸಾಲ ಮಾಡಿ ಅಥವಾ ಭಿಕ್ಷೆ ಎತ್ತಿಯಾದರೂ ಇವನನ್ನು ಬದುಕಿಸ್ತಾ ಇದ್ದೇವೆ. ಅಂದರೆ ಅದು ಬದುಕುವ ಸ್ಟೇಜಲ್ಲಿ ಇರಲಿಲ್ಲ. ಅಂದರೆ ಹುಷಾರೇ ಇದ್ದ, ಹೋಗುವ ಒಂದು ವಾರದವರೆಗೆ ನೋಡಲಿಕ್ಕೆ ಹುಷಾರಿದ್ದ, ಎಲ್ಲ ಇದ್ದ. ತಾನು ಹೋಗುವ ತನಕ ತನಗೆ ಏನಾಗಿದೆ ಅಂತ ಅವನಿಗೆ ಗೊತ್ತಾಗಲಿಕ್ಕೆ ಕೂಡ ಅವನ ಅಕ್ಕಂದಿರು ಅವನ ಕುಟುಂಬ ಬಿಟ್ಟಿಲ್ಲ. ಹಾಗೆ ನಮಗೆ ಪ್ರತಿಯೊಂದು ಕೂಡ ನಮ್ಮ ರಾಜು, ಇವನಿಗೆ ನಾವು ಏನೆಲ್ಲ ಕರೀತಾ ಇದ್ವಿ ಅಂದರೆ ಇವನ ಹೆಸರು ರಾಜೇಶ್, ರಾಜ, ರಾಜು. ಇವನು ಚಿಕ್ಕದಿರುವಾಗ ರಾಜೇಶ್ ಕುಮಾರ್, ತಾನುಜ, ಸುಜಿತ್ ಕುಮಾರ್, ಮೊಹಮ್ಮದ್ ಅಂತ ಹೀಗೆ ನಾವು ಅವನಿಗೆ ಹೇಳ್ತಾ ಇದ್ದದ್ದು. ಯಾಕೆ ಹೇಳ್ತಾ ಇದ್ದಿದ್ದು ಅಂತ ಇವತ್ತಿಗೂ ಕೂಡ ನಮಗೆ ಗೊತ್ತಿಲ್ಲ, ಇವನನ್ನು ನಾವು ಯಾಕೆ ಹಾಗೆ ಕರೀತಾ ಇದ್ದಿದ್ದಂತ. ಚೆನ್ನಾಗಿ ಓದ್ತಾ ಇದ್ದ ಚಿಕ್ಕದಿರುವಾಗ. ಆಮೇಲೆ ಐದನೇ ಕ್ಲಾಸ್ ನಂತರ ಸ್ವಲ್ಪ ಶಾಲೆ ಕಳ್ಳನಾದ ಇವನು. ಎರಡನೇ ಕ್ಲಾಸಲ್ಲೆಲ್ಲ ಕ್ಲಾಸಲ್ಲಿ ಸೆಕೆಂಡ್ ರ್ಯಾಂಕೆಲ್ಲ ಇತ್ತು ಇವನಿಗೆ. ಹಾಗಾಗಿ ಇವನಿಲ್ಲದೆ ನಮಗೆ ಏನೂ ಇಲ್ಲ, ಬೇಜಾರಾಗ್ತಾಯಿದೆ. ಯಾವುದೇ ಹಬ್ಬ ಮಾಡಲಿಕ್ಕೆ ಮನಸ್ಸು ಬರಲ್ಲ. ಹಬ್ಬ ಅಂದರೆ ಹೆಣ್ಣು ಮಕ್ಕಳಿಗಿಂತ ಇವನು ಜೋರು. ರಾತ್ರಿನೆಲ್ಲ ಎತ್ಕೊಂಡು ಬರೋದು, ಮಕ್ಕಳ ಮುದ್ದಿನ ಅಪ್ಪ ಅವನು. ಇಷ್ಟು ವರ್ಷ ಹೆಂಡತಿ ಜೊತೆ ಬದುಕಿದವನು, ಹೆಂಡತಿ ಕಣ್ಣಲ್ಲಿ ಒಂಚೂರು ನೀರು ತರಿಸಿದವನಲ್ಲ. ಅವನೇನು ಬ ಶ್ರೀಮಂತನಲ್ಲ, ಬಡವ. ಅವನ ಸಂಸಾರನ ಚೆನ್ನಾಗಿ ಇಟ್ಕೊಂಡಿದ್ರಲ್ಲಿ ಶ್ರೀಮಂತ ಆಗಿದ್ದವನು. ಎಲ್ಲೂ ಸಾಲ ಮಾಡಿಲ್ಲ, ಎಲ್ಲಿ ಸೇವಿಂಗ್ಸು ಇರಲಿಲ್ಲ, ಸಾಲನೂ ಇರಲಿಲ್ಲ. ಅವನ ಬದುಕು ಅವನಷ್ಟಕ್ಕೆ ಸಾಗ್ತಾಯಿತ್ತು. ತುಂಬ ನಮಗೆ ತೊಂದರೆ ಇಲ್ಲ, ನಮಗೇನು ಕೊಡಲಿಕ್ಕೆ ಅವನ ಹತ್ರ ಇರಲೂ ಇಲ್ಲ. ಹಾಗೆ ನಮ್ಮ ಹತ್ರ ಬಾಯಿ ಬಿಟ್ಟು ಏನನ್ನು ಕೇಳ್ತಾನೂ ಇರಲಿಲ್ಲ. ಅವನ ಸಂಸಾರವನ್ನು ನೀಟಾಗಿ ಅವನು ಸಾಕ್ತಿದ್ದ. ಇವನು ಇನ್ನೇನು ಒಂದು ನಾಲ್ಕು ಐದು ವರ್ಷ ಬದುಕಿದರೆ ಇವನ ಜೀವನ ಎಲ್ಲೋ ಹೋಗ್ತಾಯಿತ್ತು. ಇವನ ಮಕ್ಕಳ ಮಗನ ಒಂದೇ ಒಂದು ಮಗ ನೈಂಟಿ ಸಿಕ್ಸ್ ಮೇಲೆ ಮ ಪರ್ಸೆಂಟೇಜ್ ತಗೊಂಡು ಬಂದು ಅದನ್ನು ನೋಡಲಿಕ್ಕೆ ಇವನಿಗೆ ಭಾಗ್ಯ ಇರಲಿಲ್ಲ. ಅದೇ ಯಾಕೆ ಹಾಗಾಯಿತು ಗೊತ್ತಿಲ್ಲ. ಇವನ ಮರಣದಲ್ಲಿ ಸಂತೋಷಪಟ್ಟವರೂ ಇದ್ದಾರೆ ಅಂತ ನನಗನಿಸುತ್ತೆ. ಯಾಕಂದರೆ ಅವರೆಲ್ಲಿ ಇನ್ನು ತುಂಬ ಖುಷಿಯಾಗಿ ಇರ್ತಾರೆ ಅಂತ ಕೆಲವರಿಗೆ ಹೊಟ್ಟೆ ಕಿಚ್ಚು ಕೂಡ ಇತ್ತು. ಇವನ ಫ್ಯಾಮಿಲಿ ತುಂಬ ಖುಷಿಯಾಗಿ ಮುಂದೆ ಇರ್ಬೋದು ಅಂತ ಅಷ್ಟರಲ್ಲಿ ಇವನು ಹೀಗಾಗ್ಬಿಟ್ಟಲ್ಲ, ಒಳಗಡೆ ಒಳಗಡೆ ಸಂತೋಷಪಟ್ಟವರು ಇದ್ದಾರೆ. ಆ ಥರ ಪಟ್ಟಿದ್ದರೆ ಅವರಿಗೆ ಖಂಡಿತ ದೇವರು ಕೊಟ್ಟೇ ಕೊಡ್ತಾರೆ, ಇವತ್ತಲ್ಲ ನಾಳೆ ಅಲ್ಲ, ಅವರ ಮುಂದಿನ ಜನ್ರೇಷನಿಗೆ ಆ ಥರ ಯಾರಾದರೂ ಇವನ ಮರಣದಲ್ಲಿ ಸಂತೋಷ ಪಟ್ಟಿದ್ದರೆ ಮುಂದಿನ ಜನ್ರೇಷನ್, ಅವರ ಮುಂದಿನ ಜನ್ರೇಷನ್ ಖಂಡಿತ ಚೆನ್ನಾಗಿರಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕಂದರೆ ಇವನು ಹೇಗೆಂದರೆ ಮನಸ್ಸಿನೊಳಗಡೆ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸದವನು. ಸಿಟ್ಟು ಬಂದಾಗ ಎಲ್ಲರಿಗೂ ಬೈತಾ ಇದ್ದ ಇವನು, ನಮಗೂ ಬೈತಾ ಇದ್ದ, ಯಾರಿಗೆಲ್ಲ ಬೈಬೇಕು ಅವರಿಗೆಲ್ಲ ಬೈತಾ ಇದ್ದ. ಸಿಟ್ಟು ಬಂದಾಗ ಎಲ್ಲರೂ ಬೈಯಲ್ವಾ, ಬಡವ ಮಾತ್ರ ಬೈಬಾರ್ದು ಅಂತ ಇಲ್ಲಲ್ವಾ. ಇವನಿಗೆಲ್ಲ ರೆಸ್ಪೆಕ್ಟ್ ಸಿಕ್ ಕಡಿಮೆ ಸಿಕ್ಕಿದರೆ ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ಮತ್ತು ಡೈರೆಕ್ಟ್ ಅವರನ್ನು ಬೈತಾ ಇದ್ದ ಇವನು. ಹಾಗೆ ನಾನು ಇವನಾಗೆ, ನನ್ನ ಗುಣನೂ ಕೂಡ ಇವನಾಗೆ ಎಲ್ಲನೂ ಸಿಟ್ಟು ಬರುವವರೆಗೆ ನಾವು ಸರಿ ಇರ್ತೀವಿ, ಅಷ್ಟರವರೆಗೆ ಸಹಿಸ್ತೀವಿ. ತೀರಾ ನಮ್ಗೆ ಸಹಿಸ್ಲಿಕ್ಕಾಗಿಲ್ಲ ಅಂದರೆ ನಮ್ಮನ್ನು ಹಿಡ್ಕೊಳ್ಳಿಕ್ಕೆ ಯಾರಿಗಾಗಲ್ಲ ಆ ಥರ. ಇನ್ನನ್ನು ಕಳೆದು ಬಿಟ್ಟನಲ್ಲ ಅಂತ ನಾನು ದಿನ, ನಾನು ಅಂತಲ್ಲ, ನಮ್ಮ ಅಕ್ಕ ತಂಗಿ ಇವನ ಕುಟುಂಬ ಎಲ್ಲರೂ ಇವತ್ತಿಗೂ ಕಣ್ಣೀರು ಹಾಕ್ತೀವಿ. ನಾವು ಸಾಯುವವರೆಗೆ ಸಹ ನಾವು ಕಣ್ಣೀರು ಹಾಕ್ತೀವಿ. ಇವನಿಲ್ಲದೆ ನಮಗೆ ಏನು ಬೇಡ, ಹಾಗಂತ ನಮಗೆ ಆತ್ಮಹತ್ಯೆ ಮಾಡಲಿಕ್ಕಾಗಲ್ಲ. ನಮಗೂ ಜವಾಬ್ದಾರಿ ಇದೆ ಅಲ್ವಾ, ಇವನ ಮಕ್ಕಳ ಜವಾಬ್ದಾರಿ ಇದೆ, ನನ್ನ ಮಕ್ಕಳ ಜವಾಬ್ದಾರಿ ಇದೆ. ಹಾಗೆ ನಾವು ಈಗ ಯಾವ ಫಂಕ್ಷನ್ಗಾಗಲಿ, ಯಾವ ಒಂದು ಸಮಾರಂಭಕ್ಕಾಗಲಿ, ಯಾವ ದೇವಸ್ಥಾನಕ್ಕಾಗಲಿ ನಾನು ಹೋಗೋದಿಲ್ಲ. ಯಾಕೆಂತ ಹೇಳಿದರೆ ನನಗೆ ಬೇಡ, ಇವನಿಲ್ಲದೆ ಸಂಭ್ರಮ ಸಂತೋಷ ಯಾವುದು ನನಗೆ ಬೇಕಾಗಿಲ್ಲ. ತಿಂತೀನಿ, ಎಲ್ಲ ಕೆಲಸ ಮಾಡ್ತೀನಿ, ತಿಂತೀನಿ, ಸ್ನಾನ ಮಾಡ್ತೀನಿ, ಹೋಗುವಲ್ಲಿಗೆ ಅಂಗಡಿಗೆ ಹೋಗಬೇಕು ಹೋಗ್ತೀನಿ, ಮನೆಯಲ್ಲೆಲ್ಲರಿಗೆ ಅಡುಗೆ ಮಾಡಿ ಕೊಡ್ತೀನಿ. ಅದು ನನ್ನ ಕರ್ತವ್ಯ. ನನ್ನ ಕರ್ತವ್ಯವನ್ನಷ್ಟೇ ನಾನು ಮಾಡ್ತೀನಿ. ಅದು ಬಿಟ್ಟರೆ ನಮಗೆ ಹಬ್ಬಗಳಲ್ಲಿ ಸಂಭ್ರಮ ಪಡೋದು, ಬೇರೆಯವ್ರ ಹತ್ರ ಕಾಲ್ ಮಾಡಿ ಸಂಭ್ರಮ ಪಡೋದು, ಇವನಿಲ್ಲದೆ ಯಾರೂ ಬೇಕಾಗಿಲ್ಲ ನಮಗೆ. ನನ್ನ ಕು ಒಂದಷ್ಟು ನನ್ನ ಸರ್ಕಲಲ್ಲಿ ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಬಿಟ್ಟರೆ ನನಗೆ ಇನ್ಯಾರು ಬೇಕಾಗಿಲ್ಲ. ಹಾಗಂತ ಅವರು ಕೆಟ್ಟದಾಗಲಿ ಅಂತ ನಾನು ಹೇಳೋದಿಲ್ಲ, ಅವರಿಗೆಲ್ಲ ದೇವರು ಆಯುಷ್ಯ ಕೊಟ್ಟು ಕಾಪಾಡಲಿ. ಮಾತ್ರ ನನ್ನ ನನಗೆ ಈಗ ಯಾರು ಬೇಡ ಅಂತ ಆಗಿಬಿಟ್ಟಿದೆ. ಇವನು ಹೋದ್ಮೇಲೆ ಯಾರೂ ಬೇಡ ಅಂತಾಗಿದೆ. ಯಾಕಂದರೆ ನನ್ನ ಕೈಯಲ್ಲಿ ಇತ್ತು ಇವನ ಪ್ರಾಣ. ನಾನು ಎಲ್ಲರನ್ನು ಸುತ್ತಮುತ್ತಲು ಯಾರಿಗೆ ಹುಷಾರಿಲ್ಲ ಅಂದರೂ ನಾನೊಂದು ಒಳ್ಳೊಳ್ಳೆ ಡಾಕ್ಟರ್ಸ್ ನಂಬರ್ ಕೊಡೋದು ಅಂಥವಳಿಗೆ ನನಗೆ ಯಾಕೆ ಗೊತ್ತಾಗಿಲ್ಲ ಇವನು ಚಿಕ್ಕ ಚಿಕ್ಕ ಮಕ್ಕಳ ಅಪ್ಪ, ಇವನ ಕರೆಕ್ಟಾಗಿ ಹುಷಾರಿಲ್ಲದಾಗ ಡಾಕ್ಟ್ರು ಹುಷಾರಿಲ್ಲದಾಗಲಿಲ್ಲ, ಇವನು ಸ್ವಲ್ಪ ವೆಯ್ಟ್ ಕಮ್ಮಿ ಆದಾಗ ಯಾಕೆ ಇವನನ್ನು ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ? ನನ್ನನ್ನೇ ನಾನು ದೂಷಣೆ ಮಾಡ್ತಾಯಿದ್ದೀನಿ ಇವಾಗ. ನಾನು ಬೇರೆಯವರ ಆರೋಗ್ಯದಲ್ಲೆಲ್ಲ ಸ್ವಲ್ಪ ಗಮನ ಹರಿಸೋಳು, ಯಾಕೆ ನನ್ನ ಮುದ್ದಿನ ತಮ್ಮನನ್ನು ನಾನು ಬಿಟ್ಟೆ? ಇವನು ಸ್ವಲ್ಪ ವರ್ಷ ನನ್ನ ಜೊತೆ ಇದ್ದ, ಇವನು ಫ್ರೆಂಡ್ಸ್ ಜೊತೆಲ್ಲ ಸೇರಿ ಸ್ವಲ್ಪ ದಾರಿಯೆಲ್ಲ ತಪ್ಪಿದಾಗ ಇವನನ್ನು ನಾನು ಕರ್ಕೊಂಡು ಬಂದು ಇವನು ತುಂಬ ಇಷ್ಟಪಟ್ಟ ಒಂದು ಹುಡುಗಿ ಜೊತೆ ಮದುವೆ ಕೂಡ ಮಾಡಿಸಿದೆ. ಆ ಹುಡುಗಿ ಕೂಡ ಅಷ್ಟೇ, ನಮ್ಮ ನಾವೆಲ್ಲ ಅಂದರೆ ಅವಳಿಗೆ ಪಂಚಪ್ರಾಣ ಅವಳಿಗೆ. ಅದು ದೇವರು ನಮಗೆ ದೊಡ್ಡ ಕೊಟ್ಟ ಗಿಫ್ಟ್. ನನ್ನ ತಮ್ಮನ ಹೆಂಡತಿ ಅಂದರೆ ನನ್ನ ತಮ್ಮನಿಗೆ ಕೊಟ್ಟ ಗಿಫ್ಟಲ್ಲ, ಅದು ನನಗೆ ಕೊಟ್ಟ ಗಿಫ್ಟ್ ಅಂತಲೇ ಹೇಳಬೇಕು. ಇವತ್ತೂ ಅವಳು ಆ ನೋವನ್ನು ನುಂಗಿಕೊಂಡು ನಮ್ಮ ಹತ್ರ ನಗು ನಗುತ್ತಾ ಮಾತಾಡ್ತಾ ಇದ್ದಾಳೆ. ಅವಳಿಗೆ ನೂರು ವರ್ಷ ದೇವರ ಆಯುಷ್ಯ ಕೊಡಲಿ ಅಂತ ನಾನು ಹೇಳೋದು. ಮಕ್ಕಳಿಗೆ ಅವಳನ್ನು ಬಿಟ್ಟರೆ ಇನ್ಯಾರಿಲ್ಲ, ಎಲ್ಲ ಬಿಟ್ಟು ನನ್ನ ತಮ್ಮನ ನಂಬಿಕೊಂಡು ಬಂದಿದ್ದಾಳೆ ಅವಳು. ಹಾಗಾಗಿ ಇವನು ಬದುಕಿಲ್ಲಲ್ಲ ಅಂತ ತುಂಬ ನೋವಿದೆ. ಏನು ಮಾಡೋದು, ಯಾರ ಹತ್ರ ಕೇಳೋದು? ಆಯುಷ್ಯ ಒಂದು ನಾವು ಯಾರ ಹತ್ರ ಕೇಳಲಿಕ್ಕಾಗಲ್ಲಲ್ಲ. ಎಲ್ಲೋ ಸ್ವಲ್ಪ ನಮ್ಮ ಕೇರ್ಲೆಸ್ ಅಂತ ಹೇಳ್ಬೋದು ಇದು. ಡಾಕ್ಟ್ರು ಕೂಡ ಹೇಳಿದರು, ನಿಮ್ಮ ನೆಗ್ಲಿಜೆನ್ಸಿಯಲ್ಲಿ ಹೋಗಿದ್ದಮ್ಮ, ಇನ್ನೇನು ಆಗಿರಲಿಲ್ಲ ಇವರಿಗೆ, ಸ್ವಲ್ಪ ವೆಯ್ಟ್ ಲಾಸ್ ಆಗುವಾಗೆಲ್ಲ ಕರ್ಕೊಂಡು ಬರಬೇಕಾಗಿತ್ತು. ಮತ್ತು ಇವನು ಚೆನ್ನಾಗಿ ಊಟ ಮಾಡ್ತಾಯಿದ್ದ, ಯಾವುದೇ ಜ್ವರ ಬರಲಿಲ್ಲ, ಏನೂ ಆಗಿಲ್ಲ. ಕೊನೆಗದು ಏನೇನಾಯಿತೋ ನಮ್ಗೆ ಗೊತ್ತಿಲ್ಲ. ಇವತ್ತಿಗೂ ನಮಗೆ ಅದು ಕನಸಾ ಅಥವಾ ನಿಜನಾ ಅಂತ ನಮಗೆ ಇವತ್ತು ಕೂಡ ನಾನು ಅದರ ಬಗ್ಗೆ ಯೋಚನೆ ಮಾಡ್ತೀನಿ. ಯೋಚನೆ ಬಂದಾಗ ನನಗೆ ಇನ್ಯಾರು ನನ್ನ ಕಣ್ಣಿಗೂ ಕಾಣಲ್ಲ. ಆ ಟೈಮಲ್ಲಿ ನಾನು ಬೇರೆಯೇ ಆಗಿ ಆಗಿರ್ತೀನಿ. ಮಾತಾಡಲಿಕ್ಕೆ ಕೆಲವತ್ತು ಮಾತಾಡ್ತೀನಿ, ನಗಲಿಕ್ಕೆ ನಗ್ತೀನಿ, ವೀಡಿಯೋ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ. ಮಾತ್ರ ಒಳಗಿರೋ ದುಃಖ ಅದು ಅದು ನಮ್ಮ ದುಃಖನ ದಿನ ದುಃಖ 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 ಅಂದರೆ ಯಾರೂ ಕೇರ್ ಮಾಡಲ್ಲ. ನಮ್ಮ ದುಃಖನ ನಾವೇ ಅನುಭವಿಸ್ಬೇಕಲ್ವ. ಪ್ರತಿದಿನ ಇವನ ಹತ್ರ ಕೇಳ್ತೀನಿ, ಹೌದಾ ನೀನಿಲ್ವಾ ನಿಜವಾಗಿ ರಾಜು ಅಂತ. ಇವನ ನಾವು ರಾಜು ಅಂತ ಕರೀತಾ ಇದ್ದಿದ್ದು.
ಅಂತ ಒಂದು ತಮ್ಮನ ಕಳ್ಕೊಂಡು, ದೇವರಿಗೆ ಬೇಕಂದರೆ ನನ್ನ ನನ್ನನ್ನು ಕರ್ಕೊಂಡು ಹೋಗ್ಬೋದಾಗಿತ್ತು, ಹೋಗಿ ಹೋಗಿ ಇವನನ್ನು ಕರ್ಕೊಂಡು ಹೋಗಿದಾರಲ್ಲ ಅಂತ ನನಗೆ ನಾನು ನನಗೆ ಮನಸ್ಸಾದರೆ ಮಾತ್ರ ದೇವರಿಗೆ ದೀಪ ಹಚ್ಚುತ್ತೀನಿ, ಮನಸ್ಸಿಲ್ಲ ಅಂದರೆ ನಾನು ದೇವರ ಕೋಣೆ ಕೂಡ ಹೋಗಲ್ಲ. ಅದು ಹೇಳಲ್ವ, ಚಿತ್ತವಿಲ್ಲದೆ ಗುಡಿಯೇ ಸುತ್ತಿದರೆ ಏನು ಫಲ ಅಂತ. ಐದು ಹೆಣ್ಣಿನ ನಂತರ, ಐದು ಹೆಣ್ಣು ಮಕ್ಕಳ ನಂತರ ಎಲ್ಲ ಕಡೆ ಹರಕೆ ಹೇಳಿ ಇವನು ಹುಟ್ಟಿರೋದು. ಇವನು ಚಿಕ್ಕದಿರುವಾಗ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಅಷ್ಟು ಸುಖವಾಗಿ ಬೆಳೆದಿರಲ್ಲ, ಆ ಥರ ಬೆಳೆದಿದ್ದ ಇವನು. ಯಾಕಂದರೆ ನಮ್ಮ ಅಮ್ಮನ ಅಪ್ಪನ ಮುದ್ದಿನ ಮಗ ಇದು. ಐದು ಹೆಣ್ಣಿನ ನಂತರ ಸಲಾಗಿ ಐದು ಹೆಣ್ಣು ಮಕ್ಕಳು ಹುಟ್ಟಿದ ನಂತರ ಒಬ್ಬನೇ ಗಂಡು ಮಗ ಹುಟ್ಟಿದಲ್ಲ. ಅಮ್ಮ ಸ್ವಲ್ಪ ಎಲ್ಲೋ ಮುದ್ದು ಮಾಡಿದರು ಅಂತ ಜಾಸ್ತಿ ಆಯಿತು ಅವನನ್ನು ಮುದ್ದು ಮಾಡಿದ್ದು ಅಂತ ಅನಿಸ್ತಾ ಇತ್ತು ನನಗೆ. ಯಾಕೆಂದರೆ ಅವನಿಲ್ಲಂದರೆ ಒಳ್ಳೆಯ ಎಜುಕೇಷನ್ನಲ್ಲಿ ಎಲ್ಲ ಸ್ವಲ್ಪ ಮುಂದೆ ಹೋಗ್ತಾ ಇದ್ದ. ಆವಾಗೆಲ್ಲ ಒಂದು ಡಿಗ್ರಿ ಅಂದರೆ ಒಳ್ಳೆಯ ಎಜುಕೇಷನ್ ಅಲ್ವ. ಅಮ್ಮ ಮುದ್ದು ಮಾಡಿ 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 ಚಿಕ್ಕದಿರುವಾಗ ಸರಿಯಾಗಿ ಶಾಲೆ ಕೂಡ ಇವನು ಹೋಗ್ತಾ ಇರಲಿಲ್ಲ, ತಪ್ಪಿಸ್ತಾ ಇದ್ದ. ಹಾಗೂ ಹೀಗೆ ಮಾಡಿ ಹೇಗೋ ಮುಗಿಸಿದ. ಆದ್ರೂ ತುಂಬ ಮುದ್ದಾಗಿ ಬೆಳೆಸಿದಾರಮ್ಮ, ಒಂದೇ ಒಂದು ಗಂಡು ಮಗು ಅಂತ. ಆಮೇಲೆ ಸ್ವಲ್ಪ ಫ್ರೆಂಡ್ಸ್ಗಳೆಲ್ಲ ಅವನನ್ನು ಕ್ರಿಕೆಟ್ ಆಟ ಅಂತ ಕರ್ಕೊಂಡೋಗಿ ಒಂದಷ್ಟು ವರ್ಷದ ಜೀವನ ಕೂಡ ಒಂದು ಹಾಳು ಮಾಡಿದರು. ಯಾವಂದರೆ ತುಂಬ ಚೆನ್ನಾಗಿ ಕ್ರಿಕೆಟ್ ಆಟ ಆಡ್ತಾಯಿದ್ದ ಇವನು. ಎಷ್ಟು ಚೆನ್ನಾಗಿ ಅಂದರೆ ಇವನು ಹೋದ ಕಡೆಲ್ಲ ಅವರಿಗೆ ಜಯ ಖಂಡಿತ ಇರ್ತಾಯಿತ್ತು. ಹಾಗೆ ಒಂದಷ್ಟು ವರ್ಷ ಈ ಕ್ರಿಕೆಟ್ ಹಿಂದೆ ಸುತ್ತಿದವನು. ಕ್ರಿಕೆಟಲ್ಲಿ ಗೆದ್ದವರು ಇವನನ್ನು ಏನು ಮಾಡಿದರು, ಹೋಟೆಲಲ್ಲಿ ಹೋಗಿ ಚೆನ್ನಾಗಿ ತಿನ್ನಿಸಿದರು, ಬಿಟ್ಟರು. ಇವತ್ತು ಅವನು ಹೋದಾಗ ಕಣ್ಣೀರು ಹಾಕುವವರು ಯಾರಿದ್ದಾರೆ ಹೇಳಿ? ಅವನ ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು, ಈ ಥರ. ಮ ತಂಗಿ ಇಲ್ಲ ಸಾರಿ, ಅಕ್ಕಂದಿರು, ಹೆಂಡತಿ, ಮಕ್ಕಳು ಮಾತ್ರ. ಆದರೂ ಇವನು ಕಾಲವಾದಾಗ ತುಂಬ ಜನ ಸೇರಿದ್ದಾರೆ. ಕೊನೆಯಲ್ಲಿ ನಮಗೆ ಜನಗಳ ಸಹಾಯನೂ ಸಿಕ್ಕಿದೆ, ಇಲ್ಲ ಅಂತಲ್ಲ. ಆದರೂ ನಮಗೆ ಇವತ್ತು ನಷ್ಟ ಆಗಿರೋದು ನಮಗೆ ಬಹಳ ನಷ್ಟ ಆಗಿದೆ ನಮಗೆ. ನಮಗೆ ಇವನಿಂದ ಕೈಯಿಂದ ಏನೂ ಬೇಕಾಗಲಿ ಆಗಿರಲಿಲ್ಲ. ಇವನು ಸಂತೋಷ ಪಡೋದನ್ನು ನಾನು ನೋಡಬೇಕಾಗಿತ್ತು. ಆಮೇಲೆ ನಾವು ಸಾಯಬೇಕಾಗಿತ್ತು. ಮತ್ತು ಮೂರು ಅಕ್ಕಂದಿರಿಗೆ ಇವನು ಎಲ್ಲ ಕರ್ಮಗಳನ್ನು ಮಾಡಬೇಕಾಗಿತ್ತು. ಇವನ ಕರ್ಮ ಮಾಡೋದನ್ನು ನಾವು ನೋಡಿದ್ವಲ್ಲ, ಅದು ಸಹ ನನಗೆ ಬಹಳ ಒಂದು ದುಃಖ ಇದೆ. ಇದು ಯಾರ ಹತ್ರ ಹೇಳಿನೋ ಅಥವಾ ಯಾರ ಹತ್ರನೋ ಯಾರೋ ಕಣ್ಣೀರು ಒರೆಸಿದಾಗ ಕಡಿ ಕಡಿಮೆ ಆಗುವಂತಹ ದುಃಖನೇ ಅಲ್ಲ ಇದು. ಈ ದುಃಖ ನಾವಿರುವ ತನಕ ನಮಗೆ ಶಾಶ್ವತ. ಯಾಕೆಂದರೆ ಪುತ್ರ ಶೋಕಂ ನಿರಂತರ ಅಂತ ಹೇಳ್ದಲ್ವ, ಹಾಗೆ ನನಗೆ ಇವನು ನನ್ನ ಹಿರಿಯ ಮಗ. ಇವನಾದಮೇಲೆ ನನ್ನೆರಡು ಮಕ್ಕಳ ಥರ ನನಗೆ. ನನಗೆ ಇವನಿಗೆ ತುಂಬ ವಯಸ್ಸಿನ ವ್ಯತ್ಯಾಸ ಇಲ್ಲ ಅಂದರೂ ನಾನು ಇವನು ಇವನನ್ನು ಮಗನೇ ಅಂತಲೇ ಹೇಳ್ತಾ ಇದ್ದಿದ್ದು. ನನಗೆ ನಾನು ಇವನಿಗೆ ಯಾವ ಯಾವ ಥರದ ಡ್ರೆಸ್ಸುಗಳು, ಇವನಿಗೆ ಏನೇನು ಬೇಕೆಲ್ಲ ಕೊಡಿಸ್ತಾ ಇದ್ದೆ ನಾನು. ಕೊನೆ ಕೊನೆಗೆ ಅವನಿಗೆ ಮಕ್ಕಳೆಲ್ಲ ಆದಮೇಲೆ ಡ್ರೆಸ್ ಮೇಲೆ ಅವನಿಗೆ ಇಂಟ್ರೆಸ್ಟ್ ಹೋಯಿತು. ನನಗೆ ಹೇಳ್ತಾ ಇದ್ದ, ನನಗೆ ಹೊಸ ಹೊಸ ಡ್ರೆಸ್ಸೆಲ್ಲ ತಂದು ಸುಮ್ಮನೆ ನೀನು ಹಣ ಎಲ್ಲ ವೇಸ್ಟ್ ಮಾಡಬೇಡ ಅಂತ ಹೇಳ್ತಾ ಇದ್ದ.
ನಮ್ಮ ಮನೆಯಲ್ಲಿ ಇಲ್ಲಿರುವ ಅವನಿಗೆ ತಿಂಗಳಿಗೆ ಒಂದಷ್ಟು ಜೀನ್ಸ್ ಪ್ಯಾಂಟು, ಒಂದಷ್ಟು ಶರ್ಟು ಎಲ್ಲ ಕೊಡಿಸೋಳು ನಾನು. ಆಮೇಲೆ ಮದುವೆ ಆಯಿತು, ಮಕ್ಕಳಾಯಿತು. ಮಕ್ಕಳಂದರೆ ಪಂಚಪ್ರಾಣ ಇವನಿಗೆ, ಮಕ್ಕಳೇ ಸರ್ವಸ್ವ ಅವನಿಗೆ. ಮಕ್ಕಳು, ಹೆಂಡತಿ ಮಕ್ಕಳ ಬಿಟ್ಟ ಮೇಲೆ ನಮ್ಮ ಹತ್ರ ಇತ್ತು. ಅದು ಮಾಮೂಲಿ ಎಲ್ಲೂ ಸಾಮಾನ್ಯ ಹಾಗೇ ಇರಬೇಕಾಗಿರೋದು ಕೂಡ ಹಾಗೆ. ಫಸ್ಟ್ ಹೆಂಡತಿ ಮಕ್ಕಳನ್ನು ಪ್ರೀತಿಸಬೇಕು, ಮತ್ತು ಅಕ್ಕಂದಿರನ್ನು ಪ್ರೀತಿಸಬೇಕು. ಅದು ನಿಜವಾದ ಗಂಡಿನ ಕೆಲಸ ಅದು. ಹಾಗಾಗಿ ಏನು ಹೇಳಬೇಕು, ನಮ್ಮ ಈ ಕಣ್ಣೀರಿಗೆ ಕೊನೆ ಇಲ್ಲ ಅಂತ ಹೇಳಬೇಕು. ಏನೂ ಇಲ್ಲ, ನೀನಿಲ್ಲದೆ ಏನಿದೆ ಅಂದರೆ ನೀನಿಲ್ಲದೆ ಏನೂ ಇಲ್ಲ ಅಂತಲೇ ನಾವು ಹೇಳೋದು. ನಮಗೇನು ಬೇಕಾಗೂ ಇಲ್ಲ. ಚಿಕ್ಕದಿರುವಾಗ ಭಾರೀ ಭಾರೀ ಸುಖಪಟ್ಟ ನನ್ನ ತಮ್ಮ ಬೆಳೀತಾ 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 ಜೀವನದಲ್ಲಿ ಕಾಣದ ಕಷ್ಟಗಳನ್ನೆಲ್ಲ ನೋಡಿದ. ಇವನು ಇನ್ನೇನು ಒಂದು ಐದು ಆರು ವರ್ಷ ಆಗೋ ಇವನ ಮಗ ಇನ್ನು ಕೆಲಸಕ್ಕೆ ಹೋಗ್ಲಿಕ್ಕಾಯಿತು, ಓದಿ ಈಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾನೆ. ಎಲ್ಲ ಸುಖನೂ ಮತ್ತೆ ಅವನಿಗೆ ತಿರುಗಿ ಬರ್ತಾಯಿತ್ತು. ಅಷ್ಟರ ಒಳಗಡೆ ದೇವರು ಈ ಥರ ಮಾಡ್ದ. ಇಲ್ಲ, ನಮಗೆ ಏನೇ ಕಷ್ಟ ಬಂದರೂ ಸಹಿಸಿ ಸಹಿಸಿ ಅಭ್ಯಾಸ ಆಗಿದೆ. ಇದನ್ನು ಸಹಿಸ್ತಾ ಇದ್ದೀವಿ, ಬೇರೆ ದಾರಿ ಇಲ್ಲ ನಮಗೆ, ಬೇರೆ ದಾರಿ ಇಲ್ಲ. ನಮ್ಮ ಅಳುವನ್ನು ನೋಡಿ ನಗೋರು ಇರ್ತಾರಲ್ವ, ಹಾಗಾಗಿ ನಾವು ಜನಗಳ ಮುಂದೆ ಸ್ವಲ್ಪ, ಜನಗಳ ಮುಂದೆ ಹೇಳೋದಕ್ಕಿಂತ ಕುಟುಂಬದಲ್ಲಿ ಕುಟುಂಬದವರ ಮುಂದೆ ಸ್ವಲ್ಪ ಆದಷ್ಟು ಅಳು ಬರೋದರಾಗೆ ನೋಡ್ಕೊಳ್ಬೇಕು. ಇನ್ನೇನು ಹೇಳಲಿಕ್ಕಿಲ್ಲ. ಹಾಗೆ ನಿಮ್ಮ ಸಪೋರ್ಟ್ ಎಲ್ಲ ನನ್ನ ಚಾನಲ್ ಮೇಲೆ ಇರಲಿ. ತುಂಬ ನೋವಿದೆ, ನೋವಿಲ್ಲದ ಮನುಷ್ಯನು ಯಾರೂ ಇಲ್ಲ. ಪ್ರತಿ ಮನೆಯಲ್ಲಿ ಸಾವಿನ ದುಃಖ ಇದೆ. ಸಾವಿಲ್ಲದ ಮನೆಯಿಂದ ಸಾಸಿವೆ ಕಾಳು ತಗೊಂಡು ಬಾ ಅಂತ ಬುದ್ಧ ಹೇಳಿದ್ರಂತೆ. ಅದೇ ಥರ. Tata, bye, see you, take care.